ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು su.ram ekkundi ಇವರು ಬರೆದಂತಹ ರೊಟ್ಟಿ ಮತ್ತು ಕೋವಿ ಅನ್ನುವ ಕವಿತೆಯ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮೊದಲು ನಾವು ಸಾರಾಂಶವನ್ನು ನೋಡ್ತಾ ಹೋಗೋಣ. ಈ ಕವಿತೆ ಬಕುಲದ ಹೂಗಳು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವನ ಹಸಿದ ಹಾವುಗಳಂತೆ ಎರಡೂ ಕೈಗಳು ಎಂಜಲಿನ ಎಲೆಯಲ್ಲಿನ ಹುಡುಕಾಟ ನಡೆಸುವುದರೊಂದಿಗೆ ಪ್ರಾರಂಭವಾಗ್ತದೆ. ಇಲ್ಲಿ ಕವಿ ಹೇಳ್ತಾರೆ, ತೊಟ್ಟಿಯ ಆಚೆಯಿಂದ ಹಸಿದ ಹಾವುಗಳಂತೆ ಒಳಗೆ ಇಳಿದು ಎರಡು ಕೈಗಳನ್ನು ತಟ್ಟನೆ ನಿಂತು ನೋಡಿದೆ. ಒಳಗೆ ಇಳಿದು ಹೋಗ್ತಾ ಇರುವಂತಹ ಆ ತೊಟ್ಟಿಯ ಆಚೆಯಿಂದ ಹಸಿದ ಹಾವುಗಳೋ ಎಂಬಂತೆ ಆ ಎರಡು ಕೈಯನ್ನು ಹಾವುಗಳಿಗೆ ಹೋಲಿಸ್ತಾರೆ. ಹೇಗೆ ಹಾವು ತಡಕಾಡ್ತಾ ಹೋಗ್ತದೋ ಅದೇ ರೀತಿಯಲ್ಲಿ ಹಸಿದ ಹಾವುಗಳಂತೆ ಆ ತೊಟ್ಟಿಯ ಒಳಗೆ ಇಳಿಯುತ್ತಿರುವಂತಹ ಎರಡು ಕೈಗಳನ್ನು ಕವಿ ಕಾಣುತ್ತಾರೆ. ಅಲ್ಲಿ ಅವರು ಹೇಳ್ತಾರೆ, ತಟ್ಟನೆ ನಿಂತು ನೋಡಿದೆ, ತೊಟ್ಟಿಯಾಚಿಂದ ಹಸಿದ ಹಾವುಗಳಂತೆ ಇಳಿದು ಒಳಗೆ ಎರಡು ಕೈಗಳು ಸಿಕ್ಕ ಎಂಜಲಿನೆಲೆಯನ್ನು ಹಿರಿದು ತೆಗೆದವು ಕಸದಿಂದ ಹೊರಗೆ. ಸಿಕ್ಕಿದಂತಹ ಎಂಜಲಿನ ಎಲೆಯನ್ನು ಆ ತೊಟ್ಟಿಯಿಂದ ಎಳೆದು ತೆಗೆಯಿತು. ಆ ಎರಡು ಕೈಗಳು ಉಳ್ಳಂತಹ ಯಾರೋ ಒಬ್ಬ ಆ ಎಂಜಲಿನ ಎಲೆಯನ್ನು ತೆಗೆಯುತ್ತಾರಂತೆ. ಎಲೆಯನ್ನೆಲ್ಲ ಬಳಿದಾಗ ಏನೋ ಸಿಕ್ಕಿತು, ತಣ್ಣಗಾತು ಹೊಟ್ಟೆ. ಅವ್ರು ಹೇಳ್ತಾರೆ, ತಡ ಮಾಡಲಿಲ್ಲ, ತಡೆದು ಅನುಮಾನಿಸಲಿಲ್ಲ, ಎಲ್ಲಾದರೂ ಉಂಟೆ ತುಂಡು ರೊಟ್ಟಿ ಮತ್ತು ಅನ್ನದ ಅಗಳು. ಎಲೆಯೆಲ್ಲ ಬಳಿದಾಗ ಏನೋ ಸಿಕ್ಕಿತು, ತಣ್ಣಗಾತು ಹೊಟ್ಟೆ. ಅಂದರೆ ಸಿಕ್ಕಿದಂತಹ ಆ ಕಸದ ಆ ಒಂದು ತೊಟ್ಟಿಯಿಂದ ಸಿಕ್ಕಿದಂತಹ ಎಂಜಲಿನ ಎಲೆಯನ್ನು ಆ ಕಸದ ನಡುವಿಂದ ಆ ಎರಡು ಕೈಗಳು ಹೊರಗೆ ಎಳೆದು ತೆಗೆಯುತ್ತವಂತೆ. ಆ ಎರಡೂ ಕೈಗಳು ಕೂಡ ತಡ ಮಾಡಲಿಲ್ಲ. ತಡ ಮಾಡದೆ ಅಂದರೆ ಅಷ್ಟು ಹಸಿವಾಗಿದೆ. ತಡ ಮಾಡುವುದಕ್ಕೂ ಅನುಮಾನಿಸಲಿಲ್ಲ. ತುಂಡು ರೊಟ್ಟಿ ಎಲ್ಲಾದರೂ ಉಂಟೋ ಅಂತ ಅವರು ತಡಕಾಡಿದ್ರಂತೆ. ಆ ಎರಡು ಕೈಗಳು ಎಲ್ಲಾದರೂ ಉಂಟೆ ಅನ್ನದ ಅಗಳು. ಈ ಎಂಜಲಿನ ಎಲೆಯಲ್ಲಿ ಯಾರಾದರೂ ಬಿಟ್ಟಂತಹ ಅನ್ನದ ಅಗಳು ಈ ಎಲೆಯಲ್ಲಿ ಉಂಟೆ ಅಂತ ಆ ಎರಡು ಕೈಗಳು ಅನುಮಾನಿಸದೆ ಎಳೆದು ತೆಗೆದವಂತೆ. ಎಲೆಯನ್ನು ಬಳಿದಾಗ ಏನೋ ಸಿಕ್ಕಿತು, ಹೊಟ್ಟೆ ತಣ್ಣಗಾಯಿತು, ಏನೋ ಒಂದು ಸಿಕ್ಕಿತಂತೆ. ಅದರಲ್ಲಿ ಸಿಕ್ಕಿದ್ದು ಏನು ಅಂತ ನೋಡಿ ಈಗ. ಎರಡು ಬ್ರೆಡ್ಡಿನ ತುಂಡು, ಚೆಲ್ಲಿದ ಹುಳಿಯನ್ನ, ಸಿಪ್ಪೆ ಉಪ್ಪಿನ ಕಾಯಿ ಕೂಡಿ ದುಪ್ಪು. ಎಲ್ಲಿಯೋ ಕಂಡಿದ್ದೇನಲ್ಲ ಈ ಕೈಗಳನ್ನು. ಹೌದು, ಇವೇ ಕೈಗಳು ಬಲಿಷ್ಠ ಕಪ್ಪು.
ತಡ ಮಾಡದೆ ಎಳೆದಂತಹ ಆ ಒಂದು ಎಂಜಲಿನ ಎಲೆಯಲ್ಲಿ ಇದ್ದದ್ದು ಎರಡು ಬ್ರೆಡ್ಡಿನ ತುಂಡು. ಆ ಕಸದ ನಡುವೆ ಇದ್ದಂತಹ, ತೊಟ್ಟಿಯ ಒಳಗೆ ಇದ್ದಂತಹ ಕಸದ ನಡುವೆ ಇದ್ದಂತಹ ಆ ಒಂದು ಎಂಜಲಿನ ಎಲೆಯಲ್ಲಿ ಇದ್ದದ್ದು ಎರಡು ತುಂಡು ಬ್ರೆಡ್ಡಿನ ತುಂಡು. ಹಾಗೆ ಚೆಲ್ಲಿದ ಹುಳಿಯನ್ನ ಇತ್ತು, ಉಪ್ಪು ಕೂಡಿದ ಸಿಪ್ಪೆ ಉಪ್ಪಿನಕಾಯಿತ್ತು. ಇಲ್ಲಿ ಕವಿ ಹೇಳ್ತಾರೆ, ಎಲ್ಲೋ ಕಂಡಿದ್ದೆನಲ್ಲ ಈ ಕೈಗಳನ್ನು ಎಂದು ಅನಿಸ್ತಾ ಇತ್ತಂತೆ. ಆಗ ಕವಿ ಒಂದೊಂದೇ ಪ್ರಸಂಗಗಳನ್ನು ಯೋಚನೆ ಮಾಡ್ತಾ ಹೋಗ್ತಾರೆ. ಆಷಾಢ ಮೋಡಗಳು ಧೋ ಗುಟ್ಟಿ ಸುರಿದು ಹೊಲಗದ್ದೆಗಳು ತೊಯ್ದು ತಪ್ಪಡಿಯಾಗಿ ಹೂಡಿದ್ದ ನೇಗಿಲ ಹಾಡು ರವಕೆಯ ಹಸುರು ತೊಡೆಸಿದ್ದೆವಲ್ಲವೇ ತೆನೆಯು ತೂಗಿ. ಅಂದರೆ ಇಲ್ಲಿ ಕವಿ ಹೇಳ್ತಾರೆ, ಆಷಾಢದ ಮೋಡಗಳು, ಆ ಆಷಾಢದ ಜೋರಾಗಿ ಸುರಿಯುತ್ತಿರುವಂತಹ ಆ ಮಳೆಗಾಲದಲ್ಲಿ ಇದೇ ಕೈಗಳು, ಆ ಎರಡು ಕೈಗಳು ಅಂದರೆ ಇದೇ ಕೈಗಳು ನೆಲವನ್ನು ನೇಗಿಲಿನಿಂದ ಉತ್ತು ಬೆಳೆ ಬೆಳೆದವುಗಳು, ಬೆಳೆಯನ್ನು ಬೆಳೆದಂಥವುಗಳು ಇದೇ ಕೈಗಳು. ಇವೇ ಕೈಗಳು ಗಚ್ಚುಗಾರೆಗಳನ್ನು ಹಗಲಿರುಳು ಹೊತ್ತು ಉಪ್ಪರಿಗೆಗಳನ್ನು ನಿಲ್ಲಿಸಿದವು. ಅಂದರೆ ಆ ಗಾರೆ ಕೆಲಸವನ್ನು ಮಾಡಿದಂತಹ ಹಗಲಿರುಳು ಕೆಲಸವನ್ನು ಮಾಡಿ ಮಾಡಿ ಒಂದು ಉಪ್ಪರಿಗೆ ಬಂಗಲೆಯನ್ನು ಕಟ್ಟಿಸಿದಂತಹ ಇದೇ ಕೈಗಳು ಇವೇ ಅಲ್ಲವೇ? ಮತ್ತೆ ಅವುಗಳಿಂದಲ್ಲವೇ ಸುಖದ ನೆರಳು. ಅಂದರೆ ಇದೇ ಕೈಗಳು ಕೆಲಸ ಮಾಡಿದ್ದರಿಂದ ಅವರಿಗೆ ಸುಖ ಸಿಕ್ಕಿತು, ಉಳ್ಳವರಿಗೆ ಸುಖ ಸಿಕ್ಕಿತು. ಹಾಗಾಗಿ ಸುಖದ ನೆರಳು ಸಿಕ್ಕಿದ್ದು ಈ ಬಲಿಷ್ಠ ಕೈಗಳು, ಕಪ್ಪು ಕೈಗಳಿಂದ. ಮುಂದೆ ಹೇಳ್ತಾರೆ, ಅಂದುಕೊಂಡೇನು ಅಲ್ಲ, ಇವುಗಳೇ ಅಲ್ಲವೇ ಗಚ್ಚುಗಾರಿಯ ಹೊತ್ತು ಹಗಲು ಇರುಳು ಉಪ್ಪರಿಗೆ ಬಂಗಲೆಯ ನಿಲ್ಲಿಸಿಲ್ಲವೇ? ಮತ್ತೆ ಇವುಗಳಿಂದಲ್ಲವೇ ಸುಖದ ನೆರಳು. ಈ ಒಂದು ಎಂಜಲಲಿಗಾಗಿ ತಡಕಾಡುತ್ತಿರುವಂತಹ ಹಸಿವಿನಿಂದ ಏನೋ ಒಂದು ಊಟ ಸಿಗಬಹುದು, ಏನೋ ಒಂದು ಸಿಗಬಹುದು ಎಂದು ಆ ಕೈಗಳು ಆ ತೊಟ್ಟಿಯನ್ನು ತಡಕಾಡ್ತವಂತೆ. ತಡಕಾಡಿದಾಗ ಕೈಗಳಿಗೆ ಸಿಕ್ಕಿದವು ಬ್ರೆಡ್ಡಿನ ತುಂಡು, ಚೆಲ್ಲಿದ ಹುಳಿಯನ್ನಗಳು ಸಿಕ್ಕಿದವು, ಸಿಪ್ಪೆ ಉಪ್ಪಿನ ಕಾಯಿ ಸಿಕ್ಕಿತ್ತು. ಆ ಕೈಗಳನ್ನು ನೋಡಿದ ಹಾಗೆಲ್ಲ ಈ ಕವಿಗೆ ಈ ಕೈಗಳನ್ನು ನಾನು ಎಲ್ಲೋ ನೋಡಿದ್ದೇನೆ ಎನ್ನಿಸುವ ಹಾಗಿತ್ತಂತೆ. ಆ ಕೈಗಳು ಯಾವುದು ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ. ಆ ಕೈಗಳು ಇದೇ ಕೈಗಳಲ್ಲವೇ ನೇಗಿಲಿನಿಂದ ಉತ್ತು ಬೆಳೆ ಬೆಳೆದವುಗಳು, ಇವೇ ಕೈಗಳಲ್ಲವೇ ಗಚ್ಚುಗಾರೆಗಳನ್ನು ಹಗಲಿರುಳು ಹೊತ್ತು ಉಪ್ಪರಿಗೆಗಳನ್ನು ನಿಲ್ಲಿಸಿದವು. ಇನ್ನು ಹೇಳ್ತಾರೆ, ಹಸಿದ ಕೈಗಳಿಗೆ ದುಡಿಮೆಯೆಂದರೆ ಪ್ರೀತಿ, ಚೆಲುವೆಂದರೂ ಪ್ರೀತಿ ಕಾಣುವ ಅವಕ್ಕೆ, ಹಾಗೆಂದೇ ಲಾವಣ್ಯ ವರ್ತುಲಗಳನ್ನು ಬರೆವ ಬೆಳ್ಳಕ್ಕಿಗಳ ಹಿಂಡು ಬೆರೆವ ಬಯಕೆ.
ದುಡಿಯುವ ಈ ಜನರಿಗೆ, ಜನರ ಹಸಿದ ಕೈಗಳಿಗೆ ಅಥವಾ ದುಡಿಯುವ ಜನರಿಗೆ ದುಡಿಮೆಯೆಂದರೆ ಪ್ರೀತಿ. ಕೆಲಸ ಎಷ್ಟು ಮಾಡಿದರೂ ಕೂಡ ಮತ್ತಷ್ಟು ಮತ್ತಷ್ಟು ಮಾಡುವ ಅನ್ನುವಂತಹ ಪ್ರೀತಿ, ಚೆಲುವೆಂದರೂ ಪ್ರೀತಿ. ಅಂತೆಯೇ ಈ ಜನ ಕಷ್ಟಪಟ್ಟು ಉಪ್ಪರಿಗೆ ಬಂಗಲೆಯನ್ನು ಕಟ್ಟಿದ್ದಲ್ಲದೆ ಅದನ್ನು ಲಾವಣ್ಯ ವರ್ತುಲಗಳಿಂದ ಅಥವಾ ಸುಂದರವಾದಂತಹ ಚಿತ್ರಗಳಿಂದ ಅಲಂಕರಿಸಿದಂಥ ಬೆಳ್ಳಕ್ಕಿಗಳ ಹಿಂಡುಗಳ ಚಿತ್ರವನ್ನು ಬರೆದಂಥ, ಒಟ್ಟಾರೆ ಆ ತಾವು ಕಟ್ಟಿದಂತಹ ಆ ಬಂಗಲೆಯನ್ನು ಅಲಂಕರಿಸಿದವರೂ ಕೂಡ ಇವರೇ. ಅಂದರೆ ಈ ಕಪ್ಪು ಕೈಗಳನ್ನು ಹೊಂದಿದಂತಹ ಜನರು. ಕಣ್ಣಿಗಷ್ಟೇ ಅಲ್ಲ, ಕಿವಿಗಳು ಸಂತಸದ ಹಕ್ಕಿಗಳ ಗೂಡಾಗಲೆಂದು ನುಡಿಸಿ ಯಾವ್ಯಾವುದೋ ವಾದ್ಯ ಈ ಕೈಗಳಲ್ಲವೇ ಇಂದೇಕೆ ಇಳಿದಿವೆ ಎಂಜಲನ್ನು ಬಯಸಿ. ಈ ಕೈಗಳು, ನಾನು ನೋಡಿದಂತಹ ಈ ಕೈಗಳು ಕಣ್ಣಿಗಷ್ಟೇ ಅಲ್ಲ, ಕಿವಿಗೆ ಸಂಗೀತದ ಸವಿಯ ಸುಖವನ್ನು ಉಣ್ಣಿಸಿದವರೂ ಕೂಡ ಈ ದುಡಿಯುವ ಜನರುಗಳೇ. ಕಿವಿಗಳಿಗೆ ಸಂತಸದ ಹಕ್ಕಿಗಳ ಗೂಡಾಗಲೆಂದು ಈ ಜನರು ನಾನಾ ರೀತಿಯ ವಾದ್ಯಗಳನ್ನು ನುಡಿಸಿದರು. ಅಂದರೆ ಬೇರೆಯವರು ಉಳ್ಳವರು ಸುಖವಾಗಿರಲಿ ಎಂದು ತಾವು ಕಷ್ಟಪಟ್ಟಾದರೂ ಸರಿ ಆ ದುಡಿಮೆಯಲ್ಲೇ ಸಂತಸವನ್ನು, ಆ ಬೇರೆ ಬೇರೆ ರೀತಿಯ ವಾದ್ಯಗಳು ಅಂದರೆ ಇಲ್ಲಿ ಸಂತಸಗಳನ್ನು ಕಂಡವರು, ಆ ವಾದ್ಯಗಳನ್ನು ನುಡಿಸಿದವರು. ಇವಿಷ್ಟೇ ಅಲ್ಲ, ಹಸಿದ ಕೈಗಳಿಗೆ ಪ್ರೀತಿ ಎಂದರೂ ಪ್ರೀತಿ. ಹಾಗೆಂದೇ ತಟ್ಟಿ ಎದೆ ಎದೆಯ ಕದವ ಕಾದರೂ ಹಸಿದ ಅರಿವಿಗವು ತೆರೆಯಲೇ ಇಲ್ಲ. ಎಷ್ಟೆಂದು ತಡೆದಾರು ತಮ್ಮ ಹಸಿವೆ. ಹೌದು, ಕಷ್ಟಪಟ್ಟು ಇಡೀ ದಿನ ಹಗಲು ಇರುಳು ಕಷ್ಟಪಟ್ಟು ಇನ್ನೊಬ್ಬರ ಹೊಟ್ಟೆ ತುಂಬಿಸಿದಂತಹ, ಇನ್ನೊಬ್ಬರಿಗೆ ಸುಖದ ನೆರಳನ್ನು ಕೊಟ್ಟು ಹಾಗೆ ಸಂತಸದ ಸವಿಯನ್ನು ಉಣಿಸಿದಂತಹ ಇದೇ ದುಡಿಯುವ ಜನರ ಕೈಗಳು ಕಸದ ತೊಟ್ಟಿಯ ಎಂಜಲಿಗೆ ಇಳಿಯುವಂತಾದದ್ದು ಒಂದು ವಿಪರ್ಯಾಸ ಅಂತ ಕವಿ ಹೇಳ್ತಾರೆ. ಈ ಜನರು ಯಾಕೆ ಇಷ್ಟು ಕಷ್ಟಪಟ್ಟು ಇನ್ನೊಬ್ಬರ ಸುಖಕ್ಕೆ ಮೂಲವಾದವರು ತಮಗೆ ಸುಖವನ್ನು ದೊರಕಿಸಿಕೊಳ್ಳದೆ ಹೋದರು? ತಾವು ಮಾತ್ರ ಎಂಜಲು ಎಲೆಗಾಗಿ ತಡಕಾಡಿದರು. ತಮ್ಮ ಹಸಿವೆಯನ್ನು ತುಂಬಲೆಂದು ಎದೆ ಎದೆಯ ಕದವನ್ನು ಇವರು ತಟ್ಟುತ್ತಾ ಹೋಗ್ತಾರೆ. ಹಾಗೆಂದು ತಟ್ಟಿ ಎದೆ ಎದೆಯ ಕದವ, ಬೇರೆಯವರ ಬಾಗಿಲನ್ನು, ಎದೆಯ ಬಾಗಿಲನ್ನು ತಟ್ಟುತ್ತಾ ಹೋಗ್ತಾರೆ. ಆದರೆ ಯಾರಿಗೂ ಕೂಡ ಹಸಿದವರಿಗವು ತೆರೆಯಲೇ ಇಲ್ಲ.
ಹಸಿವು ಹೊಟ್ಟೆ ತುಂಬಿಸಿಕೊಂಡವರಿಗೆ ಇವರ ಹಸಿವು ಕಾಣಿಸಲೇ ಇಲ್ಲ. ಎಷ್ಟೆಂದು ತಡೆದಾರು ತಮ್ಮ ಹಸಿವೆ? ಈ ಹಸಿವೆಯನ್ನು ಎಷ್ಟು ತಡೆದುಕೊಂಡಾರು? ಹೌದು, ತಮ್ಮ ಹಸಿವೆಯನ್ನು ತುಂಬಲು ಎದೆ ಎದೆಯ ಕದವನ್ನು ತಟ್ಟಿದರೂ ಕೂಡ ಅವರು ಮಾತ್ರ ಗಟ್ಟಿಯಾಗಿ ತಮ್ಮ ಕದವನ್ನು ಹಾಕಿಕೊಂಡರು. ದುಡಿಯುವ ಜನ ಕೂಡ ಮನುಷ್ಯರೇ ತಾನೆ. ಅಂತೆಯೇ ಅವರಿಗೂ ಪ್ರೀತಿ ಎಂದರೆ ಪ್ರೀತಿ ಎಂದರೆ ಅವರಿಗೆ ಪ್ರೀತಿ ಬೇಕು. ಅಂತೆಯೇ ಅವರು ಎದೆ ಎದೆಯ ಕದವನ್ನು ತಟ್ಟಿ ಕಾಯುತ್ತಾರೆ. ಆದರೆ ಈ ಹಸಿದವರಿಗೆ ಯಾರೂ ಪ್ರೀತಿಯನ್ನು ಕೊಡಲೂ ಇಲ್ಲ, ಹಸಿವೆಯನ್ನು ನೀಗಿಸಲು ಒಂದಿಷ್ಟು ಆಹಾರವನ್ನು ಕೂಡ ಕೊಡಲೇ ಇಲ್ಲ. ಹಸಿವೆಗೂ ಒಂದು ಮಿತಿ ಇದೆ. ಹೌದು, ಇಲ್ಲಿ ಹೇಳ್ತಾರೆ, ಕಸದ ತೊಟ್ಟಿಗೆ ಇನ್ನು ಹಸಿದ ಕೈ ಇಳಿಯವು ಅಂದುಕೊಂಡೆನು ಅಂಜಿ ನೊಂದುಕೊಂಡು, ನೇಣುಗಂಬವ ಕೂಡ ಧಿಕ್ಕರಿಸಿ ನುಗ್ಗುವರು ಎತ್ತಿಕೊಳ್ಳಲು ಸಿಕ್ಕ ಕೋವಿ ಗುಂಡು. ಹಸಿವಿಗೂ ಕೂಡ ಒಂದು ಮಿತಿ ಇದೆ, ಒಂದು ಲಿಮಿಟ್ ಇದೆ. ಹಾಗೆಯೇ ಹಸಿದವರಿಗೂ ಕೂಡ ಒಂದು ಮಿತಿ ಇದೆ. ಈ ಮಿತಿ ಮೀರಿದರೆ ಅಪಾಯ. ಯಾವುದೇ ಆಗಲಿ, ಈ ಹಸಿವಾಗಲಿ, ಹಸಿವನ್ನು ತಡೆದುಕೊಳ್ಳುವುದಾಗಲಿ, ಒಂದು ಮಿತಿಯನ್ನು ಮೀರಿದರೆ ಅಪಾಯ. ಅಂದರೆ ಯಾರು ಅವರನ್ನು ದುಡಿಸಿಕೊಳ್ಳುತ್ತಾರೋ, ಯಾರು ಅವರನ್ನು ಶೋಷಣೆಗೆ ಒಳಪಡಿಸಿಕೊಳ್ಳುತ್ತಾರೋ ಅವರಿಗೆ ಈ ಒಂದು ಅಪಾಯ ತಪ್ಪಿದ್ದಲ್ಲ. ಇಂದು ಹಗಲಿರುಳು ದುಡಿದು ಉಪ್ಪರಿಗೆಯ ಮನೆಯನ್ನು ಕಟ್ಟಿಕೊಟ್ಟು ಸುಖದ ನೆರಳನ್ನು ನೀಡಿ ಸಂಗೀತದ ಸವಿಯನ್ನು ಉಣಿಸಿದ ದುಡಿಯುವ ಜನರು ಮುಂದೊಂದು ದಿನ ತೊಟ್ಟಿಯ ಎಂಜಲಿಗೆ ಕೈ ಹಾಕುವ ಬದಲು ಕೋವಿಯ ಗುಂಡುಗಳಿಗೆ ಕೈ ಹಾಕುವುದು ಖಚಿತ. ಇಲ್ಲಿ ಲೇಖಕರು ಹೇಳ್ತಾರೆ, ಇವರು ಏನು ಮಾಡ್ತಾರೆ, ಈ ಹಸಿವೆಗೂ ಒಂದು ಲಿಮಿಟ್ ಅನ್ನುವಂಥದ್ದಿದೆ, ಮಿತಿ ಅನ್ನುವಂಥದ್ದಿದೆ. ಹಸಿವೆಯನ್ನು ತುಂಬಿಸಲೆಂದು ಬೇರೆ ಬೇರೆಯವರ ಎದೆಯ ಕದವನ್ನು ತಟ್ಟುತ್ತಾರೆ. ಆದರೆ ಅವರು ಯಾರೂ ಕೂಡ ಅವರು ಕದವನ್ನು ತೆರೆಯುವುದಿಲ್ಲ, ಗಟ್ಟಿಯಾಗಿ ಮುಚ್ಚಿಕೊಳ್ಳುತ್ತಾರೆ. ಹಾಗಾಗಿ ಅಂದ ಮೇಲೆ ಇವರು ನೇಣುಗಂಬದ ಹೆದರಿಕೆಯನ್ನು ಧಿಕ್ಕರಿಸಿ, ಅಂದರೆ ತಾವು ಸಾಯುತ್ತೇವೆ, ತಮ್ಮನ್ನು ನೇಣು ಹಾಕಬಹುದು ಅನ್ನುವಂಥ ಹೆದರಿಕೆಯನ್ನು ಕೂಡ ಇವರು ಧಿಕ್ಕರಿಸಿ ಬಿಡ್ತಾರೆ. ಧಿಕ್ಕರಿಸಿ ಕೋವಿ ಗುಂಡುಗಳನ್ನು ತೆಗೆದುಕೊಳ್ಳಬೇಕಲ್ಲವೇ? ಅಂದರೆ ಇಲ್ಲಿ ಹಸಿದವರು ಯಾರು ಉಳ್ಳವರಿದ್ದಾರೋ ಅವರ ವಿರುದ್ಧವಾದಂತಹ ವಿರುದ್ಧ ನಿಲ್ಲುವಂತಹ ಸ್ಥಿತಿ ಇಲ್ಲಿ ಬರಬಹುದು ಅಂತ ಹೇಳ್ತಾರೆ. ಯಾಕಂದರೆ ಸಾವಿಗಿಂತ ಬದುಕು ಮುಖ್ಯ ಎನ್ನುವಂತಹ ಇತ್ಯಾತ್ಮಕ ನಿಲುವಿನ ಕಡೆಗೆ ಇಲ್ಲಿ ಕವಿಯ ದೃಷ್ಟಿ ಹೊರಳ್ತದೆ. ಆದರೆ ರೊಟ್ಟಿಯನ್ನು ಪಡೆಯಲು ಕೋವಿಯೇ ಉತ್ತರವೇ? ಇಲ್ಲಿ ಹೇಳ್ತಾರೆ, ಹಸಿದವರೂ ಕೂಡ ಬದುಕಬೇಕಲ್ಲವೇ?
ಹಸಿದವರೂ ಕೂಡ ಬದುಕಬೇಕಲ್ಲವೇ ಮತ್ತೆ? ಪ್ರೀತಿಯೂ ಬೇಕಲ್ಲ ದುಡಿಯುವ ಜನಕ್ಕೆ. ಎದೆಯ ಕದಗಳು ಮುಚ್ಚಿದಾಗ ಮತ್ತಿನ್ನೇನು ಮುಖ್ಯವಲ್ಲವೇ ಸಾವಿಗಿಂತ ಬದುಕೆ? ಯಾವಾಗ ಈ ಹಸಿವಿಗೂ ಒಂದು ಮಿತಿ ಇರ್ತದೋ ಆವಾಗ ಇಲ್ಲಿ ಜನರು ಏನು ಮಾಡ್ತಾರೆ? ಇಲ್ಲಿ ಪ್ರೀತಿ ಯಾರೂ ಕೂಡ ಪ್ರೀತಿಯನ್ನು ನೀಡದೇ ಹೋದಾಗ ಕೋವಿಯನ್ನು ಹಿಡಿಯುತ್ತಾರೆ. ಕೋವಿಯನ್ನು ಹಿಡಿಯುವುದು, ಗುಂಡು ಹಾಕುವುದು ಅಂದರೆ, ಗುಂಡನ್ನು ಸಿಡಿಸುವುದಂದರೆ ಇಲ್ಲಿ ಕ್ರಾಂತಿ. ದುಡಿಯುವ ಜನರಿಗೆ ಈ ಎದೆಯ ಕದಗಳ ಮುಟ್ಟಿ ಸಾವಿಗಿಂತ ಬದುಕೇ ಮುಖ್ಯವಾದಂತಹ ಈ ಕ್ರಾಂತಿ ಅಂದರೆ ಸಾವಿಗಿಂತ ಬದುಕು, ತಾವು ಬದುಕಿಕೊಳ್ಳಲು ಏನಾದರೂ ಮಾಡಿಕೊಳ್ಳುತ್ತೇವೆ ಅನ್ನುವಂಥ ಈ ಕ್ರಾಂತಿಯನ್ನು ಅವರು ಕ್ರಾಂತಿಯ ಮನೋಭಾವವನ್ನು ಹೊಂದುತ್ತಾರೆ. ಹೀಗೆ ಕ್ರಾಂತಿಯಾಗದ ಹೊರತು ಸಮಾನತೆ ಸಾಧ್ಯವಿಲ್ಲ. ಇಲ್ಲದಿದ್ದರೆ ಉಳ್ಳವರು ಯಾರಿದ್ದಾರೋ ಅವರ ಮನೆಯೇ ತುಂಬುತ್ತದೆ ಹೊರತು ಹಸಿವಿರುವವರ ಮನೆಯನ್ನು ತುಂಬಿಸಲು ಸಾಧ್ಯವಿಲ್ಲ. ಹಾಗಾಗಿ ಕೋವಿಯನ್ನು ಹಿಡಿಯುವುದು ಅನಿವಾರ್ಯ ಅನ್ನುವಂಥದ್ದು. ಇಲ್ಲಿ ಈ ಕ್ರಾಂತಿ, ಸಮಾನತೆ ಎಲ್ಲರಲ್ಲಿಯೂ ಕೂಡ ಇರುವಂತಹ ಅಸಮಾನತೆಯನ್ನು ತೊಲಗಿಸಿ ಸಮಾನತೆಯನ್ನು ತರಬೇಕಾದರೆ ಕ್ರಾಂತಿ ಅತಿ ಅವಶ್ಯ ಎನ್ನುವಂತಹ, ಹಾಗೆ ಕಳೆದುಕೊಂಡಂತಹ ಬದುಕನ್ನು ಮರಳಿ ಪಡೆದುಕೊಳ್ಳಲು ಸಾಧ್ಯ ಎನ್ನುವ ರೀತಿಯಲ್ಲಿ ಈ ಕವನ ಬಹಳ ಒಳ್ಳೆಯ ರೀತಿಯಲ್ಲಿ, ಬಹಳ ಒಂದು ರೀತಿಯಲ್ಲಿ ಹಸಿದವರ ಒಂದು ಆ ಒಂದು ಮಿತಿ ಮೀರಿ ಕೋವಿಯ ಕಡೆಗೆ ತಿರುಗುವುದನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಧ್ವನಿಸ್ತದೆ ಸು.ram ಎಕ್ಕುಂಡಿ ಅವರ ಈ ಕವನ. ವಿದ್ಯಾರ್ಥಿಗಳೇ, ಇದರಲ್ಲಿ ಮಾದರಿ ಪ್ರಶ್ನೆ ಈ ರೀತಿ ಬರ್ತದೆ. 8 ಅಂಕದ ಪ್ರಶ್ನೆ, ಹಸಿವಿನ ಭೀಕರತೆಯನ್ನು ರೊಟ್ಟಿ ಮತ್ತು ಕೋವಿ ಹೇಗೆ ಅನಾವರಣಗೊಳಿಸಿದೆ ವಿವರಿಸಿ. ನಾನೀಗ ಏನು ಸಾರಾಂಶವನ್ನು ಉತ್ತರವನ್ನು ಹೇಳಿದ್ದೇನೋ ವಿದ್ಯಾರ್ಥಿಗಳೇ, ಅದೇ ಉತ್ತರವನ್ನು ಇಲ್ಲಿ 8 ಅಂಕದ ಪ್ರಶ್ನೆಗಳಿಗೆ ಬರೆಯಿರಿ. ಹಾಗೆ ಇನ್ನು 6 ಅಂಕದ ಪ್ರಶ್ನೆ ಇದೆ ಒಂದು, ಸಾವಿಗಿಂತ ಬದುಕು ಮುಖ್ಯ ಎನ್ನುವ ಸು.ram ಎಕ್ಕುಂಡಿಯವರ ಆಶಯ ಕವನದಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ ವಿವರಿಸಿ. ಇದು ಕೂಡ ಇದೇ ಪ್ರಶ್ನೆಯನ್ನು, ಈ ಪ್ರಶ್ನೆ ಬಂದರೆ ನಾನು ಹಿಂದೆ ಯಾವ ಉತ್ತರವನ್ನು ಹೇಳಿದ್ನೋ ಅದೇ ಉತ್ತರವನ್ನು ಬರೆಯಿರಿ ವಿದ್ಯಾರ್ಥಿಗಳೇ. ಇನ್ನು ಸಂದರ್ಭ ಈ ರೀತಿ ಬರ್ತದೆ, ಎಲ್ಲಾದರೂ ಉಂಟೆ ತುಂಡು ರೊಟ್ಟಿ. ನಿಮಗೆ ಬರೆಯುವಂಥದ್ದು ಹೇಗೆ ಅಂತ ಗೊತ್ತಿದೆ. ಈ ಮೇಲಿನ ಸಾಲನ್ನು ಸು.ram ಎಕ್ಕುಂಡಿಯವರ ರೊಟ್ಟಿ ಮತ್ತು ಕೋವಿ ಎನ್ನುವಂತಹ ಕವನ ಸಂಕಲನದಿಂದ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದುಡಿಯುವ ಜನರ ಹಸಿವಿನ ದಾರುಣತೆಯನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ದುಡಿಯುವ ಜನ ಹಗಲಿರುಳು ದುಡಿದರೂ ಹಸಿವಿನಿಂದ ಪರದಾಡುವುದು ತಪ್ಪುತ್ತಿಲ್ಲ.
ಹಗಲಿರುಳು ಇನ್ನೊಬ್ಬರ ಸುಖಕ್ಕೆ ದುಡಿದ ಈ ಜನ ಹಸಿವನ್ನು ನೀಗಿಸಿಕೊಳ್ಳಲು ಕಸದ ತೊಟ್ಟಿಗೆ ಕೈ ಹಾಕಿ ಸಿಕ್ಕಷ್ಟು ತಿಂದು ತೃಪ್ತಿ ಪಡೆಯುವ ದಾರುಣತೆಯೇ ಬದುಕಾಗಿದೆ. ಕವಿ ಇದನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಎರಡನೇ ಸಂದರ್ಭ, ಎಲ್ಲಿಯೋ ಕಂಡಿದ್ದೆನಲ್ಲ ಈ ಕೈಗಳನ್ನು ಬರೆಯುವಂಥದ್ದು ಹೇಗೆ ಅಂತ ಗೊತ್ತಿದೆ. ಪ್ರಸ್ತುತ ವಾಕ್ಯವನ್ನು su.ram ಎಕ್ಕುಂಡಿಯವರ ರೊಟ್ಟಿ ಮತ್ತು ಕೋವಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕಸದ ತೊಟ್ಟಿಗೆ ಇಳಿಯುವ ಕೈಗಳು ದುಡಿಯುವವರ ಕೈಗಳೇ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಹಸಿವಿನಿಂದ ಕಂಗಾಲಾಗಿ ಹಿಡಿಯೆಂಜಲು ಬಯಸಿ ಕಸದ ತೊಟ್ಟಿಗೆ ಇಳಿಯುವ ಕೈಗಳು ಬೇರಾವ ಕೈಗಳಲ್ಲ, ಹಿಂದೆ ಇನ್ನೊಬ್ಬರ ಸುಖಕ್ಕೆ ದುಡಿಯುವ ಜನರ ಕೈಗಳೇ ಆಗಿತ್ತು. ಈ ಕೈಗಳನ್ನು ಕವಿ ಹೊಲಗದ್ದೆಗಳಲ್ಲಿ ದುಡಿಯುವುದನ್ನು ಕಂಡಿದ್ದಾರೆ. ಗಚ್ಚುಗಾರೆ ಹೊತ್ತು ಉಪ್ಪರಿಗೆ ಬಂಗಲೆ ಕಟ್ಟಿ ಇನ್ನೊಬ್ಬರಿಗೆ ಸುಖದ ನೆರಳನ್ನು ಕೊಡುವಲ್ಲಿ ಕಂಡಿದ್ದಾರೆ. ಹೀಗೆ ಕಷ್ಟಪಟ್ಟು ಹಗಲಿರುಳು ದುಡಿದರೂ ಕೂಡ ದುಡಿಮೆಯ ಫಲ ಇನ್ನೊಬ್ಬರ ಸುಖಕ್ಕೆ ಸಂದುತ್ತಿದೆ. ದುಡಿಯುವ ಈ ಜನ ಹಸಿವಿನಿಂದ ಸಾಯುತ್ತಿದ್ದಾರೆ. ಬದುಕಲು ಕಸದ ತೊಟ್ಟಿಗೆ ಕೈಯನ್ನು ಹಾಕುವಂತಹ ದಾರುಣ ಸ್ಥಿತಿ ಅವರಿಗೆ ಬಂದಿದೆ ಎಂದು ಹೇಳುವಂತಹ ಸಂದರ್ಭದಲ್ಲಿ ಈ ಮೇಲಂತೆ ಹೇಳುತ್ತಾರೆ. ಮೂರನೆಯ ಪ್ರಶ್ನೆ, ಹಸಿದ ಕೈಗಳಿಗೆ ದುಡಿಮೆಯೆಂದರೆ ಪ್ರೀತಿ. ಸಂದರ್ಭ ಹೇಗೆ ಬರಿಬೇಕಂತ ನಿಮಗೆಲ್ಲ ಗೊತ್ತಿದೆ. ಸ್ವಾರಸ್ಯ ಈ ರೀತಿ ಸಂದರ್ಭವನ್ನು ಈ ರೀತಿ ವಿವರಿಸಬಹುದು. ಹಸಿದ ಕೈಗಳಿಗೆ ಅಥವಾ ದುಡಿಯುವ ಜನಕ್ಕೆ ದುಡಿಮೆಯೇ ಬದುಕು ಮತ್ತು ಪ್ರೀತಿ. ಈ ಜನಕ್ಕೆ ಚೆಲುವೆಂದರೂ ಪ್ರೀತಿ. ಅಂತೆಯೇ ಕಷ್ಟಪಟ್ಟು ಉಪ್ಪರಿಗೆಯ ಬಂಗಲೆ ಕಟ್ಟುವ ಈ ಜನ ಅದನ್ನು ಅಲಂಕರಿಸುವುದುಂಟು. ಹೀಗೆ ಈ ದುಡಿಯುವಂತಹ ಜನ ಇವೆಲ್ಲವನ್ನು ಪ್ರೀತಿಯಿಂದ ಮಾಡುತ್ತಾರೆ. ಇವರೆಲ್ಲರ ಬೆವರಿನ ಫಲ ಮಾತ್ರ ಇನ್ನೊಬ್ಬರ ಸುಖಕ್ಕೆ ಆಗುತ್ತಿದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ನಾಲ್ಕನೆಯ ಸಂದರ್ಭ, ಕಸದ ತೊಟ್ಟಿಗೆ ಇನ್ನು ಹಸಿದ ಕೈ ಇಳಿಯವು. ಈ ಮೇಲಿನ ಸಾಲನ್ನು su.ram ಎಕ್ಕುಂಡಿಯವರ ರೊಟ್ಟಿ ಮತ್ತು ಕೋವಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಬದುಕಿನಲ್ಲಿ ಸಮಾನತೆಗಾಗಿ ದುಡಿಯುವ ಜನಕ್ಕೆ ಕ್ರಾಂತಿ ಅನಿವಾರ್ಯ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮಾತನ್ನು ಕವಿ ಹೇಳುತ್ತಾರೆ. ಶೋಷಣೆಗೂ ಕೂಡ ಒಂದು ಮಿತಿ ಇದೆ. ಮಿತಿ ತಪ್ಪಿದರೆ ಕ್ರಾಂತಿ ಅನಿವಾರ್ಯವಾಗುತ್ತದೆ. ದುಡಿಯುವ ಜನರ ದುಡಿಮೆಯ ಫಲವೆಲ್ಲ ಕೇವಲ ಇನ್ನೊಬ್ಬನ ಸುಖಕ್ಕಾಗಿ ಬಿಟ್ಟರೆ ಕೊನೆಗೊಂದು ದಿನ ದುಡಿಯುವ ಜನ ತಮ್ಮ ಬದುಕಿಗಾಗಿ, ಸಮಾನತೆಗಾಗಿ ಹೋರಾಟಕ್ಕೆ ಇಳಿಯುವಂತಹ ಅನಿವಾರ್ಯತೆ ಒದಗುತ್ತದೆ. ಆಗ ಹಸಿವನ್ನು ನೀಗಿಸಲು ತೊಟ್ಟಿಗೆ ಇಳಿಯುವಂತಹ ಕೈಗಳು ತೊಟ್ಟಿಗೆ ಕೈ ಹಾಕುವುದನ್ನು ಬಿಟ್ಟು ರೊಟ್ಟಿಗಾಗಿ ಕೋವಿ ಗುಂಡುಗಳಿಗೆ ಕೈ ಹಾಕಬೇಕಾಗುತ್ತದೆ. ಇದು ಅನಿವಾರ್ಯ ಎಂದು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಐದನೆಯ ಸಂದರ್ಭ, ಹಸಿದವರು ಕೂಡ ಬದುಕಬೇಕಲ್ಲವೇ? ಈ ಮೇಲಿನ ಸಾಲನ್ನು ಸು.ram ಎಕ್ಕುಂಡಿಯವರು ಬರೆದಂತಹ ರೊಟ್ಟಿ ಮತ್ತು ಕೋವಿ ಎನ್ನುವಂತಹ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಹಸಿದವರಿಗೂ ಕೂಡ ಒಂದು ಬದುಕು ಇರುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಹಸಿದವರಿಗೂ ಕೂಡ ಒಂದು ಬದುಕಿದೆ. ಹಗಲಿರುಳು ದುಡಿದು ಇನ್ನೊಬ್ಬನ ಸುಖಕ್ಕೆ ದುಡಿಯುವುದೇ ಅವರ ಬದುಕೇನಲ್ಲ. ಇನ್ನೊಬ್ಬರು ತಮ್ಮ ಸುಖಕ್ಕಾಗಿ ಶೋಷಿಸುವುದು ಅತಿಯಾದರೆ ಆಗ ದುಡಿಯುವ ಜನ ತಮ್ಮ ಬದುಕಿಗಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ. ಕವಿ ಇದನ್ನು ಹೇಳುವಂಥ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಆರನೇ ಪ್ರಶ್ನೆ, ಮುಖ್ಯವಲ್ಲವೇ ಸಾವಿಗಿಂತ ಬದುಕು? ಸಂದರ್ಭ, ಈ ಮೇಲಿನ ಸಾಲನ್ನು ಸು.ram ಎಕ್ಕುಂಡಿಯವರ ರೊಟ್ಟಿ ಮತ್ತು ಕೋವಿ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದುಡಿಯುವ ಜನಕ್ಕೆ ಸಾವಿಗಿಂತ ಬದುಕು ಮುಖ್ಯ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ದುಡಿಯುವ ಜನಕ್ಕೆ ಬದುಕೆಂದರೂ ಅಷ್ಟೇ ಪ್ರೀತಿ. ತಮ್ಮ ದುಡಿಮೆಯ ಫಲ ಇನ್ನೊಬ್ಬರ ಸುಖಕ್ಕಾಗಿ ಶೋಷಣೆ ಅತಿಯಾದರೆ ಆ ಶೋಷಣೆಯು ಸಾವಿಗಿಂತ ಬದುಕೇ ಬಹುಮುಖ್ಯ ಸಂಗತಿಯಾಗುತ್ತದೆ. ಆಗ ಕ್ರಾಂತಿ ಅನಿವಾರ್ಯ ಎಂದು ಹೇಳುವಂಥ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಟಿಪ್ಪಣಿಗಳು ವಿದ್ಯಾರ್ಥಿಗಳೇ, ರೊಟ್ಟಿ ಮತ್ತು ಕೋವಿ ಅಂತ ಕೊಟ್ಟರೆ ಹಿಂದೆ ಹೇಳಿದಂಥ ಉತ್ತರವನ್ನೇ ಬರೆಯಿರಿ. ಒಂದು ಅಂಕದ ಪ್ರಶ್ನೆ ನಿಮಗೆಲ್ಲ ಗೊತ್ತಿದೆ. ಪ್ರಸ್ತುತ ಕವನದ ಕರ್ತೃ ಯಾರು? ಉತ್ತರ ಸು.ram ಎಕ್ಕುಂಡಿ. ಎರಡನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ, ದುಡಿಸಿಕೊಳ್ಳುವವರ ಶೋಷಣೆ ದುಡಿಯುವವರ ಮೇಲೆ ಮಿತಿ ಮೀರಿದರೆ ಕ್ರಾಂತಿ ಅನಿವಾರ್ಯ ಎಂಬುದನ್ನು ಪ್ರತಿಪಾದಿಸುವುದೇ ಈ ಕವನದ ತಿರುಳು. ಮೂರನೇ ಪ್ರಶ್ನೆ, ತೊಟ್ಟಿಯಾಚೆಯಿಂದ ಹಸಿದ ಹಾವುಗಳಂತೆ ಇಳಿದ ಎರಡು ಕೈಗಳು ಯಾವುವು? ಉತ್ತರ, ದುಡಿಯುವ ಜನರ ಕೈಗಳು. ನಾಲ್ಕನೇ ಪ್ರಶ್ನೆ, ದುಡಿಯುವ ಕೈಗಳು ತೊಟ್ಟಿಯ ಕಸದಿಂದ ಎಳೆದು ತೆಗೆದಿದ್ದು ಏನು? ಉತ್ತರ, ತುಂಡು ರೊಟ್ಟಿ, ಅನ್ನದ ಅಗಳು, ಬ್ರೆಡ್ಡಿನ ತುಂಡು, ಚೆಲ್ಲಿದ ಹುಳಿಯನ್ನ ಹಾಗೂ ಸಿಪ್ಪೆ ಉಪ್ಪಿನಕಾಯಿ. ಐದನೆಯ ಪ್ರಶ್ನೆ, ದುಡಿಯುವ ಕೈಗಳ ಹೊಟ್ಟೆ ತಣ್ಣಗಾದದ್ದು ಯಾವಾಗ? ಉತ್ತರ, ತೊಟ್ಟಿಯ ಕಸ ಬಳಿದಾಗ ಸಿಕ್ಕಿದ ರೊಟ್ಟಿ ತುಂಡು ಹಾಗೂ ಅನ್ನದ ಅಗಳು ತಿಂದಾಗ ದುಡಿಯುವ ಕೈಗಳ ಹೊಟ್ಟೆ ತಣ್ಣಗಾಗುವುದು. ಆರನೇ ಪ್ರಶ್ನೆ, ಹೊಲಗದ್ದೆಗಳ ತೆನೆ ತೂಗಿದ್ದು ಯಾರ ಶ್ರಮದಿಂದ? ಉತ್ತರ, ದುಡಿಯುವ ಜನರ ಶ್ರಮದಿಂದ. ಏಳನೇ ಪ್ರಶ್ನೆ, ಉಪ್ಪರಿಗೆಯ ಬಂಗಲೆಗಳನ್ನು ನಿಲ್ಲಿಸಿದವರು ಯಾರು? ಉತ್ತರ, ಉಪ್ಪರಿಗೆಯ ಬಂಗಲೆಗಳನ್ನು ದುಡಿಯುವ ಜನರು ನಿಲ್ಲಿಸಿದರು. ಎಂಟನೇ ಪ್ರಶ್ನೆ, ಕಸದ ತೊಟ್ಟಿಗೆ ಹಸಿದ ಕೈಗಳು ಇಳಿಯದಿರುವುದು ಯಾವಾಗ? ಉತ್ತರ, ದುಡಿಯುವ ಜನರು ನೇಣುಗಂಬವನ್ನು ಕೂಡ ಧಿಕ್ಕರಿಸಿ ಸಿಕ್ಕ ಕೋವಿ ಗುಂಡುಗಳನ್ನು ಎತ್ತಿಕೊಳ್ಳಲು ನುಗ್ಗಿದಾಗ. ಒಂಬತ್ತನೇ ಪ್ರಶ್ನೆ, ಹಸಿದವರಿಗೆ ಯಾವುದು ಪ್ರೀತಿ? ಉತ್ತರ, ದುಡಿಮೆ ಮತ್ತು ಚೆಲುವು.
10ನೇ ಪ್ರಶ್ನೆ, ದುಡಿಯುವ ಜನಕ್ಕೆ ಸಾವಿಗಿಂತ ಯಾವುದು ಮುಖ್ಯ? ಉತ್ತರ, ದುಡಿಯುವ ಜನಕ್ಕೆ ಸಾವಿಗಿಂತ ಬದುಕು ಮುಖ್ಯ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಅನೇಕ ಪ್ರಶ್ನೋತ್ತರಗಳು ಸಿಗ್ತವೆ. ಅದನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.